ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟಿದ ಹೋಗಿದ್ದು ಹುಡುಗರು ಮಾಡಿದ ಯಾರು ಹುಡುಗರ ಎಲ್ರೂ ಸೇರಿ ಹೊಡೆದಿರೋದು ಬರೆಯಲ್ಲ ಹಾಕಿರಲ್ಲ ಬರೆ ಬರೆಯಾಕಿ ಅದು ಮಾಡಿ ಇದು ಮಾಡಿ ಲಾರಿಗ ತಲೆ ಎಲ್ಲಾ ಮಾಡಿ ಲಾರಿ ಅಲ್ಲಿ ಸೀಸಿಂಗ್ ಗಾಡಿಗಳು ಇರುತ್ತೆ ಲಾರಿ ಬಸ್ಗಳು ಆಟೋಗಳು ಅದೆಲ್ಲ ಇವನಿರ ಯೂಸ್ ಮಾಡಿ ಅವನಿರೋ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಗಸಿಂಗೆ ಎಸಿತಾನೆ ಗೋಡೆಗೆ ಯಾರೋ ದರ್ಶನ್ ವಿಡಿಯೋ ಇದೆಯಾ ಎಲ್ಲ ಸಿಸಿ ಕ್ಯಾಮ್ರಾ ರೆಕಾರ್ಡಿಂಗ್ ಇದೆ ಹೌದಾ ಇಲ್ಲ ಇಲ್ಲಾಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ ಇನ್ಫ್ಲೂಯನ್ಸ್ ಇನ್ಫ್ಲೂಯನ್ಸ್ ಗಳು ಹೌದಾ ಎಷ್ಟು ಇನ್ಫ್ಲೂಯನ್ಸ್ ಗಳು ಗೊತ್ತಾ ಅವ್ನ ಅರೆಸ್ಟ್ ಮಾಡಬಾರ್ದು ಕಾಂಗ್ರೆಸ್ ಇರಲ್ಲ ಸೇವರ್ ಆಗಿ ಏನಕಂದ್ರೆ ಇಸ್ ಅಗೇನ್ಸ್ಟ್ ಅಲ್ಲ ಹೌದು ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲೂಯನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿಪಿ ಸಿಪಿ ಸಾಹೇಬ್ರಿಗೆ ಜಾಸ್ತಿ ಪ್ರೆಷರ್ ಬಂತು

ಕುಡಿಯೋಕೆ ಆಗಲ್ಲ ಅಷ್ಟೊಂದು ಕೂಡ ಅವನು ಸುಮ್ನೆ ಹೋಗ್ಬಿಟ್ಟು ಅಲ್ಲಿ ಆ ಹುಡ್ಗಿಗೂ ಹೊಡೆದ ಹುಡುಗಿಗೂ ಹೊಡೆದಲ್ಲ ಹೊಡೆದು ಅವಳು ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದೆ ಇವರು ನಾಲ್ಕು ಜನ ಕಾನ್ಸ್ಪರೇಷಿ ಬಂದು ನಾವೇ ಮಾಡಿದ ಬಂದ್ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಕ್ಕೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂದ್ಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂದ್ಬಿಟ್ಟು ಆಕೆ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ರು ಒಬ್ರುನ ದೂರ ದೂರ ಕೂರ್ಸ ಮಾಡೋದು ಒಬ್ಬರು ಒಂದ್ ರೂಮ್ ಒಬ್ಬರು ಒಂದ್ ರೂಮ್ ಈಗ ಏನೋ ಅವ್ನು ಹಿಂಗೆ ಹೇಳ್ತಾನೊ ಟೀವನ್ ಸುಮ್ನೆ ಕೇಳೋದು ನಿಜ ಬಂದ್ಬಿಡ್ತದೆ ಟೇಸ್ಟನಲ್ಲಿ ಯಾವತ್ತು ಟೇಷನ್ ಮೆಟ್ಟಿಲೆತ್ತಿದಂಗೆ ನಿಜ ಬಂದ್ಬಿಡ್ತಾವೆ ಅವ್ರು ಏನ್ ತಿಳ್ಕೊಂಡ್ ಬಂದಿರ್ತಾರೆ ಎಲ್ಲ ಉಲ್ಟಾ ಆಗುತ್ತೆ ಇಮ್ಮಿಟ್ಲಿ ಫಿಲಂ ತರ ಆಗಲ್ಲ ಫಿಲಂ ಹೆಂಗೋ ಪ್ಲೇಸ್ ರೋಡ್ ಅಲ್ಲಿ ಗೊತ್ತಾಗತ್ತಾಗಿಲ್ಲ ಇನ್ನೇನ್ ಮಾಡ್ತೀರಾ ಇಷ್ಟ ದೂರ ಮಾಡೈತೆ ನೋಡೋಕ್ ಆಗ್ತಿತ್ತ ಏನೋ ಮಾಡೋಕ್ ಹೋಗಿ ಏನೋ ಆಗೋಯ್ತೀರಾ ಮಕ್ಕಳೂ ಆದ್ರೆ ಒಂದ್ ಲೈಫ್ ಅಲ್ವಾ ಬಾಬಸ್ ಇದು ವಿ ಮಟ್ ತುಂಬಾ ವೆಹಿಕಲ್ ಇವ್ ಇರೋ ಇದಕ್ಕೆ ಹೌದು ವಾರ್ನಿಂಗ್ ಆರಾಮ್ ವಾರ್ನಿಂಗ್ ಕೊಡ್ಕೊಂಡು ಒಂದ್ ಆರಾಮ ವಾರ್ನಿಂಗ್ ಕೊಡೋದಾಗಿತ್ತು ಅವನ ಕಲ್ದ್ಬಿಟ್ಟು ಸೋಶಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಾನ್ ನೋಡಿದೀನಿ

ಎಂತ ಸಿ ವಿ ನಾಗೇಶು ಸಿ ಅಮ್ಮಂತರಾಯಪ್ಪ ಎಂಟಿ ನನಯಾ ಎಂತ ಲಾಡ್ ವಿಕೆಟ್ಸ್ ಅಲ್ಲ ಎಂತ ಕಪಿನ್ಸಿಪಾಲ್ ಕರ್ಕೊಂಡು ಆರ್ ತಿಂಗ್ ಬೆಳಿಕಲ್ಲ ಬಾಸ್ ಬೇರೆವರು ಬೆಳ್ಕೊಬಿಟ್ರೆ ಬೇರೆವ್ರು ಇದೆ ತರ ಮಾಡಲ್ವಾ ದುಡ್ಡು ಮಾದರಿಯಾಗಿ ಮಾದರಿಯಾಗೇ ಇಟ್ಕೊಂಡೆ ಏನಕಂದ್ರೆ ಸಲ್ಮಾನ್ ಖಾನ್ ಅದಕ್ಕೆ ತಾನೇ ಜೈಲ ಹಾಕಿದ್ರು ಹೌದು ಸಿ ನಿನ್ ನೋಡಿ ತುಂಬಾ ಜನ ಮಾಡ್ತಾರೆ ನಿನ್ನ ಏನೋ ಒಂದು ಪಸಿ ಕೊಂದುಬಿಡೀಯಾ ಅಲ್ಲ ಸಲ್ಮನ್ ಕಾನನ್ ಬೇ ಕಂಪ್ಲೇನ್ ಮಾಡಿದ ಲ ಅವನು ಕಾರ್ ಆಕ್ಸೆಂಟ್ ಒಂದು ಒಂದು ಹ್ಞಾ ಯೆಸ್ ಆಯ್ತಲ್ಲ ಜಿಂಕೆ ಮೇಲೆ ಜಿಂಕೆ ಮೇಲೆ ಇತ್ತು ಜಿಂಕೆನಾ ಯಾದೋ ನೀನೊಬ್ಬ ಮಾಡಿದ್ನ ಹೌದು ನಿನ್ನ ನೋಡಿ ಎಷ್ಟು ಜನ ಮಾಡ್ತಾರೆ ಹೌದು ಇದಕ್ಕಾಗಿ ಸೋ ಇದಕ್ಕಾಗಿನೇ ನಿಂಗೆ ಶಿಕ್ಷೆ ಆಯ್ತೆ ಅದರ ಸೆಲೆಬ್ರಿಟಿ ಅದಕ್ಕೆ ಜಿಂಕೆ ಜಿಂಕೆನ್ ಸಾಸಿದಕ್ಕೆ ಅವ್ನಿಗೆ ಎಷ್ಟು উড়್ತಾರ উড়್ತಾರ ಗೊತ್ತಾ ಮೊನ್ನೆ ಮೊನ್ನ ಫೈರಿಂಗ್ ಎಲ್ಲ ಆಯ್ತಲ್ಲ ಮನೆ ಹತ್ರ ಎಷ್ಟೋ ಅವ್ನು ಆಗ್ಲೇ ಜೈಲಲ್ಲೇ ಸೂಸೈಡ್ ಆಗುತ್ತೆ